ನಮಸ್ಕಾರ. ನಿನ್ನೆಯ ವಿಡಿಯೋವನ್ನು ಮುಂದುವರಿಸೋಣ. ಶ್ರೀಕೃಷ್ಣ ಅವತಾರದ ಎರಡನೇ ಭಾಗವನ್ನು ಮುಂದುವರಿಸುತ್ತೇನೆ. ಶೂರಸೇನನ ಮಗ ವಸುದೇವನು ದೇವಕಿಯನ್ನು ಮದುವೆಯಾದ ನಂತರ ಒಮ್ಮೆ ನವವಧುವಿನೊಂದಿಗೆ ರಥದಲ್ಲಿ ಮನೆಗೆ ಹೋಗುತ್ತಿದ್ದ. ದೇವಕಿಯ ತಂದೆ ದೇವಕ. ಅವನಿಗೆ ಮಗಳಲ್ಲಿ ಬಹುಪ್ರೀತಿ. ಆದುದರಿಂದ ಸಾಕಷ್ಟು ವರದಕ್ಷಿಣೆಯನ್ನು ಕೊಟ್ಟಿದ್ದ. ಚಿನ್ನದಿಂದ ಅಲಂಕರಿಸಿದ ನೂರಾರು ರಥಗಳನ್ನು ಕೊಟ್ಟಿದ್ದ. ಉಗ್ರಸೇನನ ಮಗ ಕಂಸನು ತನ್ನ ತಂಗಿ ದೇವಕಿಗೆ ಸಂತೋಷವಾಗಲೆಂದು ತಾನೇ ವಸುದೇವನ ರಥಕ್ಕೆ ಸಾರಥಿಯಾಗಿದ್ದ. ವೇದಕಾಲದ ನಾಗರಿಕತೆಯ ಪದ್ಧತಿಯಂತೆ ಹುಡುಗಿಗೆ ಮದುವೆಯಾದಾಗ ಅವಳ ಸೋದರನು ತನ್ನ ಸೋದರಿಯನ್ನು ಭಾವನನ್ನು ಅವರ ಮನೆಗೆ ಕರೆದೊಯ್ಯುತ್ತಾನೆ. ವಧುವಿಗೆ ತನ್ನ ತವರಿನ ಅಗಲಿಕೆಯಿಂದ ತೀವ್ರ ದುಃಖವಾಗಬಹುದಾದುದರಿಂದ ಅವಳು ಪತಿಗೃಹವನ್ನು ಸೇರುವವರೆಗೆ ಸೋದರನು ಅವಳೊಂದಿಗೆ ಹೋಗುತ್ತಾನೆ. ದೇವಕನು ನೀಡಿದ ವರದಕ್ಷಿಣೆ ಇದು: ಚಿನ್ನದ ಹಾರಗಳಿಂದ ಅಲಂಕೃತವಾದ 400 ಆನೆಗಳು, 15,000 ಅಲಂಕೃತ ಕುದುರೆಗಳು ಮತ್ತು 1800 ರಥಗಳು. ತನ್ನ ಮಗಳೊಡನೆ 200 ಮಂದಿ ಸುಂದರ ಸ್ತ್ರೀಯರನ್ನು ಕಳುಹಿಸಿದ. ಭಾರತದಲ್ಲಿ ಈಗಲೂ ಆಚರಣೆಯಲ್ಲಿರುವಂತೆ ಕ್ಷತ್ರಿಯ ವಿವಾಹ ಪದ್ಧತಿಯ ಪ್ರಕಾರ ಕ್ಷತ್ರಿಯ ಸಂಸಾರದಲ್ಲಿ ಮದುವೆಯಾದಾಗ ವಧು ಮಾತ್ರ ಅಲ್ಲದೆ ವಧುವಿನ ಹಲವಾರು ಸುಂದರಿಯರಾದ ಗೆಳತಿಯರು ಅರಮನೆಗೆ ಹೋಗಬೇಕು. ರಾಣಿಯ ಅನುಯಾಯಿಗಳಿಗೆ ದಾಸಿಯರೆಂದು ಹೆಸರಿದ್ದರೂ ಅವರು ರಾಣಿಯ ಸಖಿಯಾಗಿಯೇ ಇರುತ್ತಾರೆ. ಈ ಪದ್ಧತಿ ಅನಾದಿ ಕಾಲದಿಂದ ನಡೆದು ಬಂದಿದೆ. ಏನಿಲ್ಲವೆಂದರೂ 5000 ವರ್ಷಗಳ ಹಿಂದೆ ಶ್ರೀಕೃಷ್ಣನ ಆಗಮನಕ್ಕೂ ಮೊದಲಿನ ಕಾಲದಲ್ಲಿಯೇ ಇದ್ದಿತ್ತೆಂದು ಹೇಳಬಹುದು. ಆದುದರಿಂದ ವಸುದೇವನು ತನ್ನ ಹೆಂಡತಿಯೊಡನೆ 200 ಮಂದಿ ಸುಂದರ ಯುವತಿಯರನ್ನು ತನ್ನ ಮನೆಗೆ ಕರೆತಂದ. ವಧುವರರು ರಥದಲ್ಲಿ ಕುಳಿತು ಸಾಗುತ್ತಿರುವಾಗ ಈ ಶುಭ ಗಳಿಗೆಯನ್ನು ಸೂಚಿಸಲು ವಿಧ ವಿಧವಾದ ಸಂಗೀತವಾದ್ಯಗಳನ್ನು ನುಡಿಸುತ್ತಿದ್ದರು. ಶಂಖಗಳು, ತುತ್ತೂರಿಗಳು, ನಗಾರಿಗಳು, ಮದ್ದಳೆಗಳು ಎಲ್ಲ ವಾದ್ಯಗಳನ್ನು ನುಡಿಸುತ್ತಿದ್ದರು. ಇವೆಲ್ಲವುಗಳು ಸೇರಿ ಮಧುರವಾದ ಸಂಗೀತ ಮೇಳವಾಗುತ್ತಿತ್ತು. ತುಂಬಾ ಹರ್ಷದಿಂದ ಮೆರವಣಿಗೆಯು ಸಾಗುತ್ತಿತ್ತು. ಕಂಸನು ರಥವನ್ನು ನಡೆಸುತ್ತಿದ್ದಂತೆ ಇದ್ದಕ್ಕಿದ್ದಂತೆ ಅಶರೀರವಾಣಿಯೊಂದರಿಂದ ಆಕಾಶವು ಕಂಪಿಸಿತು. ಆ ಧ್ವನಿಯು ಮುಖ್ಯವಾಗಿ ಕಂಸನಿಗೆ ಹೀಗೆ ಹೇಳಿತು: ಕಂಸ, ನೀನೊಬ್ಬ ಮೂರ್ಖ. ನೀನು ನಿನ್ನ ತಂಗಿ ಮತ್ತು ಭಾವನವರ ರಥವನ್ನು ನಡೆಸುತ್ತಿದ್ದೀಯೆ. ಆದರೆ ನಿನ್ನ ತಂಗಿಯ ಎಂಟನೆಯ ಮಗುವು ನಿನ್ನನ್ನು ಕೊಲ್ಲುತ್ತದೆ ಎಂದು ನಿನಗೆ ತಿಳಿಯದು. ಕಂಸನು ಭೋಜವಂಶದ ಉಗ್ರಸೇನನ ಮಗ.
ಭೋಜವಂಶದ ಎಲ್ಲ ರಾಜರಲ್ಲಿ ಅತ್ಯಂತ ರಾಕ್ಷಸ ಸ್ವಭಾವದವನು ಕಂಸ ಎಂದು ಹೇಳುತ್ತಿದ್ದರು. ಆಕಾಶದಿಂದ ಈ ಭವಿಷ್ಯವನ್ನು ಕೇಳುತ್ತಲೇ ಕಂಸನು ದೇವಕಿಯ ಕೂದಲನ್ನು ಹಿಡಿದು ತನ್ನ ಕತ್ತಿಯಿಂದ ಅವಳನ್ನು ಕೊಲ್ಲುವುದರಲ್ಲಿದ್ದನು. ಕಂಸನ ನಡತೆಯಿಂದ ವಸುದೇವನು ಚಕಿತನಾದನು. ಕ್ರೂರಿಯು ನಾಚಿಕೆಗೆಟ್ಟವನೂ ಆದ ತನ್ನ ಭಾವಮೈದನನ್ನು ಸಮಾಧಾನಗೊಳಿಸಲು ನಿವೇದನೆಯಿಂದ ಮತ್ತು ಸಾಕ್ಷ್ಯಾಧಾರದೊಡನೆ ಹೀಗೆ ಹೇಳಿದನು. ಪ್ರೀತಿಯ ಭಾವಮೈದುನನಾದ ಕಂಸ, ನೀನು ಭೋಜವಂಶದ ಅತ್ಯಂತ ಪ್ರಖ್ಯಾತನಾದ ಅರಸ. ನೀನು ಅತ್ಯಂತ ಶ್ರೇಷ್ಠ ಯೋಧ ಮತ್ತು ಅತ್ಯಂತ ಪರಾಕ್ರಮಿಯಾದ ಅರಸ ಎಂದು ಜನರಿಗೆ ತಿಳಿದಿದೆ. ನಿನ್ನ ತಂಗಿಯಾದವಳನ್ನು ಅವಳ ಮದುವೆಯ ಇಂತಹ ಶುಭ ಸಮಯದಲ್ಲಿ ಕೊಲ್ಲಲು ಎಸಳುವಷ್ಟು ರೋಷವು ನಿನಗೇಕೆ ಬಂದಿದೆ? ನಿನಗೆ ಸಾವಿಂದರೆ ಇಷ್ಟು ಭಯವೇಕೆ? ನೀನು ಹುಟ್ಟುವಾಗಲೇ ನಿನ್ನ ಸಾವು ಹುಟ್ಟಿದೆ. ನೀನು ಹುಟ್ಟಿದ ದಿನದಿಂದಲೇ ಸಾಯಲು ಪ್ರಾರಂಭಿಸಿದೆ. ನಿನಗೀಗ 25 ವರ್ಷ ವಯಸ್ಸು ಎಂದುಕೊಂಡರೆ ನೀನು ಆಗಲೇ 25 ವರ್ಷ ಕಾಲ ಸತ್ತಿದ್ದೀಯೇ ಎಂದು ಅರ್ಥ. ಪ್ರತಿಕ್ಷಣವೂ ನೀನು ಸಾಯುತ್ತಿದ್ದೀಯ. ಆದುದರಿಂದ ಸಾವಿಗೆ ನೀನು ಇಷ್ಟು ಭಯಪಡುವುದೇಕೆ? ಕಡೆಗೆ ಸಾಯುವುದು ಅನಿವಾರ್ಯ. ನೀನು ಇಂದೇ ಸಾಯಬಹುದು, ಇನ್ನು 100 ವರ್ಷಗಳ ನಂತರ ಸಾಯಬಹುದು. ಆದರೆ ಸಾವು ತಪ್ಪಿದ್ದಲ್ಲ. ನಿನಗೆ ಇಷ್ಟೊಂದು ಹೆದರಿಕೆ ಏಕೆ? ವಾಸ್ತವವಾಗಿ ಸಾವಿಂದರೆ ಈಗಿನ ಶರೀರದ ನಾಶ. ಈಗಿನ ದೇಹವು ಕೆಲಸ ಮಾಡುವುದನ್ನು ನಿಲ್ಲಿಸಿ ಪಂಚಭೂತಗಳಲ್ಲಿ ಸೇರುತ್ತದೆ. ಒಳಗಿರುವ ಜೀವಾತ್ಮನು ಈ ಜನ್ಮದಲ್ಲಿನ ತನ್ನ ಕರ್ಮಗಳ ಫಲಕ್ಕೆ ಅನುಗುಣವಾಗಿ ಇನ್ನೊಂದು ದೇಹವನ್ನು ಸ್ವೀಕರಿಸುತ್ತಾನೆ. ಮನುಷ್ಯನು ನಡೆಯುವಾಗ ಒಂದು ಪಾದವನ್ನು ಮುಂದೆ ಇಟ್ಟು ತನ್ನ ಪಾದವು ಭದ್ರವಾದ ನೆಲದ ಮೇಲಿದೆ ಎಂದು ಖಚಿತವಾಗುತ್ತಲೇ ಇನ್ನೊಂದು ಪಾದವನ್ನು ಎತ್ತಿ ಇಡುವಂತೆಯೇ ಇದು. ಇದೇ ರೀತಿಯಲ್ಲಿ ದೇಹವು ಬದಲಾಗುತ್ತಿರುತ್ತದೆ. ಆತ್ಮನು ದೇಹದಿಂದ ದೇಹಕ್ಕೆ ಸಾಗುತ್ತಿರುತ್ತದೆ. ಗಿಡಗಳಲ್ಲಿನ ಹುಳಗಳು ಎಷ್ಟು ಎಚ್ಚರಿಕೆಯಿಂದ ಒಂದು ಸಣ್ಣ ಕೊಂಬೆಯಿಂದ ಇನ್ನೊಂದಕ್ಕೆ ಸಾಗುತ್ತದೆ ನೋಡು. ಹೀಗೆಯೇ ಅವನ ಮೇಲಿನ ಯಜಮಾನರು ಅವನ ಮುಂದಿನ ಶರೀರವು ಯಾವುದು ಎಂದು ನಿರ್ಧರಿಸುತ್ತಲೇ ಜೀವಾತ್ಮನು ತನ್ನ ದೇಹವನ್ನು ಬದಲಾಯಿಸುತ್ತಾನೆ. ಜೀವಾತ್ಮನು ಈ ಭೌತಿಕ ಜಗತ್ತಿನಲ್ಲಿ ಬದ್ಧನಾಗಿರುವವರೆಗೆ ಅವನು ಒಂದಾದ ನಂತರ ಮತ್ತೊಂದು ದೇಹದಲ್ಲಿ ವಾಸಿಸಬೇಕು. ಅವನ ಈ ಜನ್ಮದ ಕರ್ಮಗಳು ಮತ್ತು ಫಲಗಳಿಗೆ ಅನುಗುಣವಾಗಿ ಪ್ರಕೃತಿಯ ನಿಯಮಗಳು ಅವನ ಮುಂದಿನ ದೇಹವನ್ನು ನೀಡುತ್ತವೆ. ಈ ದೇಹವು ನಾವು ಮತ್ತೆ ಮತ್ತೆ ಕನಸುಗಳಲ್ಲಿ ನೋಡುವ ದೇಹಗಳಲ್ಲಿ ಒಂದು ಅಷ್ಟೇ. ನಿದ್ರೆಯಲ್ಲಿ ಕನಸು ಕಾಣುವಾಗ ಮನಸ್ಸಿನ ಚಟುವಟಿಕೆಗಳಿಗೆ ಅನುಗುಣವಾಗಿ ನಾವು ಎಷ್ಟೋ ದೇಹಗಳನ್ನು ಸೃಷ್ಟಿಸುತ್ತೇವೆ. ನಾವು ಬಂಗಾರವನ್ನು ಕಂಡಿದ್ದೇವೆ, ಪರ್ವತವನ್ನು ಕಂಡಿದ್ದೇವೆ. ಎರಡನ್ನೂ ಸೇರಿಸಿ ಕನಸಿನಲ್ಲಿ ಬಂಗಾರದ ಪರ್ವತವನ್ನು ಕಾಣುತ್ತೇವೆ. ಆಕಾಶದಲ್ಲಿ ಹಾರುತ್ತಿರುವ ದೇಹವು ನಮಗಿರುವುದನ್ನು ಹಲವೊಮ್ಮೆ ಕನಸಿನಲ್ಲಿ ಕಾಣಿಸುತ್ತದೆ. ಆಗ ನಮ್ಮ ಈಗಿನ ದೇಹವನ್ನು ಸಂಪೂರ್ಣವಾಗಿ ಮರೆತೇ ಬಿಡುತ್ತೇವೆ.
ಹೀಗೆಯೇ ದೇಹಗಳು ಬದಲಾಗುತ್ತಿರುತ್ತವೆ. ಒಂದು ದೇಹದಲ್ಲಿದ್ದಾಗ ಹಿಂದಿನ ದೇಹಗಳನ್ನು ಮರೆತು ಬಿಡುತ್ತೇವೆ. ಕನಸಿನಲ್ಲಿ ನಾವು ನಾನಾ ಬಗೆಯ ಹೊಸ ದೇಹಗಳ ಸಂಪರ್ಕ ಮಾಡುತ್ತೇವೆ. ಆದರೆ ಎಚ್ಚರಿಕೆಯಾದಾಗ ಅವನ್ನು ಮರೆತು ಬಿಡುತ್ತೇವೆ. ಈ ಭೌತಿಕ ದೇಹಗಳನ್ನು ವಾಸ್ತವವಾಗಿ ನಮ್ಮ ಮನಸ್ಸು ಸೃಷ್ಟಿಸುತ್ತದೆ. ಆದರೆ ಈ ಕ್ಷಣದಲ್ಲಿ ನಮಗೆ ಹಿಂದಿನ ದೇಹಗಳ ನೆನಪು ಇರುವುದಿಲ್ಲ. ಈ ವಿಡಿಯೋದಲ್ಲಿ ಇಷ್ಟೇ. ನಾಳಿನ ವಿಡಿಯೋದಲ್ಲಿ ಈ ಕಥೆಯನ್ನು ಮುಂದುವರಿಸುತ್ತೇನೆ. ಧನ್ಯವಾದಗಳು.